ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ನಿನ್ನೆ ವ್ಲಾಗನ್ನು ಮತ್ತೆ ಕಂಟಿನ್ಯೂ ಮಾಡಾಕತ್ತೀನಿ ನೋಡಿರಿ. ಅಂದರೆ ಇದು ಒಂದೇ ದಿನದ ವ್ಲಾಗು. ನಾವು ಬೆಳಗ್ಗಿನ ನಸಕ್ನ್ಯಾಗನ ಊರು ಬಿಟ್ಟಿದ್ವಿಲ್ರಿ. ಅಲ್ಲಿಂದ ನಾವು ನಮ್ಮ ಮನೆ ದೇವ್ರದ್ದು ದರ್ಶನ ಮಾಡ್ಕೊಂಡಿದ್ದೆ, ಸವದತ್ತಿ ಎಲ್ಲಮ್ಗೆ ಹೋಗಿದ್ವಿ. ಅಲ್ಲಿಂದ ದರ್ಶನ ಮಾಡಿಕೊಂಡು ಮತ್ತು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಮತ್ತು ಮುಂದೆ ಒಂದು ಪ್ಲೇಸ್ ನೋಡೋದಿತ್ತು, ಅದನ್ನು ನಿಮ್ಗೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕಿತ್ತು. ಸೊ ಹೀಗಾಗಿ ಆ ವ್ಲಾಗು ದೊಡ್ಡದಾಗ್ತೈತಿ ಭಾಳ ಅಂತಂದು ಹೇಳಿ ನಾನು ಮಧ್ಯಾಹ್ನ ತನಕ ಏನಾಗಿತ್ತಲ್ರಿ ಅಷ್ಟನ್ನು ಆ ವ್ಲಾಗ್ನಾಗ ಶೇರ್ ಮಾಡ್ಕೊಂಡಿದ್ದೆ. ಮತ್ತು ಮಧ್ಯಾಹ್ನದ ಮೇಲೆ ನಾವು ಅಲ್ಲಿಂದ ಎಲ್ಲಿ ಬಂದ್ವಿ, ಯಾವ ಪ್ಲೇಸನ್ನು ನೋಡಿದ್ವಿ ಅನ್ನೋದನ್ನು ಇವತ್ತಿನ ವ್ಲಾಗ್ನಾಗ ಶೇರ್ ಮಾಡ್ಕೊಳಕತ್ತೀನಿ. ಮತ್ತು ನಾವು ಸಾಯಂಕಾಲ ರಾತ್ರಿ ಎಷ್ಟೊತ್ತಿಗೆ ಊರು ಮುಟ್ಟಿದ್ವಿ ಅನ್ನೋದನ್ನು ಈ ವ್ಲಾಗ್ನಾಗ ನಾನೆಲ್ಲ ಡೀಟೇಲಾಗಿ ಶೇರ್ ಮಾಡ್ಕೊಳಕತ್ತೀನಿ. ಸೊ ವಿಡಿಯೋ ಸ್ಕಿಪ್ ಮಾಡ್ದೆ ನೋಡಿರಿ, ಹಂಗೆ ನನಗೆ ಸಪೋರ್ಟ್ ಮಾಡಿರಿ. ಮತ್ತು ಹೊಸದಾಗಿ ನೋಡ್ತಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಇದು ನಾವು ಬೆಳಗಾವಿಂದ ಮುಂದೆ ಬರ್ತೀವಲ್ರಿ, ಸ್ವಲ್ಪ ಮುಂದೆ ಬರತ್ಲೆ ಒಳಗೆ ಒಂದು 12 ಕಿಲೋಮೀಟ್ರ್ ಏನು 13 ಕಿಲೋಮೀಟರ್ ಅಂದರು ಇದನ್ನು ನಮ್ಮ ಮನೆಯವರು. ಅಷ್ಟು ಬಂದಮೇಲೆ ಒಳಗಡೆ ಬಂದಮೇಲೆ ರಾಜಹಂಸಗಡ ಅಂತ ಯಳ್ಳೂರು ಫೋರ್ಟ್ ಅಂತಾರೆ ಇದಕ್ಕೆ, ರಾಜಹಂಸಗಡನೂ ಅಂತಾರೆ ಮತ್ತು ಯಳ್ಳೂರು ಫೋರ್ಟು ಅಂತಾರೆ. ಬೆಳಗಾವಿ ಡಿಸ್ಟಿಕ್ನೊಳಗೆ ಬರ್ತೈತಿ ಇದು. ಇದನ್ನು ನಮ್ಮ ಮನೆಯವರು ಎಲ್ಲ ಹಿಂಗೆ ವಿಡಿಯೋದಾಗ ಅದು ಇನ್ಸ್ಟಾಗ್ರಾಮ್ನಾಗ ಮತ್ತು ಯೂಟ್ಯೂಬ್ ಶಾರ್ಟ್ ವಿಡಿಯೋ ಮತ್ತು ಡೀಟೇಲ್ ವಿಡಿಯೋ ಹಿಂಗೆ ನೋಡ್ತಿರ್ತಾರಲ್ರಿ. ಶಿವಾಜಿ ಮಹಾರಾಜರದ್ದು ನೋಡಬೇಕಾರೆ ಅವ್ರಿಗೇನ ಇದು ನೋಡ್ಯಾರ ಅವರು, ಭಾಳ ದಿನ ಏನು ಆಗಿದ್ದಿಲ್ಲ. ಸೊ ಅವರು ಬೆಳಗಾವಿ ಹತ್ತಿರ ಐತಿ ಅನ್ನೋದು ಗೊತ್ತಿರಲಿಲ್ಲ ಅವ್ರಿಗೂ. ಸೊ ಅವೆಲ್ಲ ವಿಡಿಯೋ ನೋಡಿದ್ಮೇಲೆ ಅವರು ತಿಳ್ಕೊಂಡಿದ್ರು. ಸೊ ಈ ಪ್ಲೇಸ್ ಇಲ್ಲೇ ಐತಿ ಅಂತಂದು ಹೇಳಿದ್ರು ನಂಗೆ. ಸೊ ಈ ಸತಿ ನಾವು ಊರಿಗೆ ಹೋಗೋ ಮುಂದೆ ಹೋಗ್ತೀವಲ್ಲ, ಬರೋ ಮುಂದೆ ಅಲ್ಲೇ ಹೋಗೇ ಬರೋಣ ಅಂತ ನಾವು ಮೊದಲೇ ಡಿಸೈಡ್ ಮಾಡ್ಕೊಂಡಿದ್ವಿ. ಅಂದ್ರೆ ನಾನು ಊರಿಗೆ ಹೋಗೋದಕ್ಕಿಂತ ಮೊದಲು ಅಲ್ಲೇ ಭಾಳ ಚೆನ್ನಾಗೈತಿ ಶಿವಾಜಿ ಮಹಾರಾಜರದ್ದು ಸ್ಟ್ಯಾಚ್ಯೂ ಮತ್ತು ಯಳ್ಳೂರು ಫೋರ್ಟು ಭಾಳ ಚೆನ್ನಾಗೈತಿ. ನಾ ವಿಡಿಯೋದಾಗೆಲ್ಲ ನೋಡೀನಿ. ನಿಂಗೆ ಒಂದು ನಿನ್ನ ವ್ಯೂವರ್ಸ್ಗೆ ಅಂದರೆ ನಿನ್ನ ಎಷ್ಟೋ ಸಬ್ಸ್ಕ್ರೈಬರ್ ಇರಲಿ ಮತ್ತು ನಿನ್ನ ಎಷ್ಟೋ ವ್ಯೂವರ್ಸ್ ಇರಲಿ, ಅವ್ರಿಗೆ ಒಂದು ಒಳ್ಳೆ ಪ್ಲೇಸನ್ನು ನೀನು ವಿಸಿಟ್ ಮಾಡಿಸು ಮತ್ತು ತೋರಿಸುವಂತಿ ಅಂತಂದು ನಮ್ಮ ಮನೆಯವರೇ ಇದನ್ನ ಹೇಳಿದ್ರು ನಂಗೆ. ಸೊ ಹೀಗಾಗಿ ನಾವು ಬರೋ ಮುಂದೆ ಸವದತ್ತಿ ಯಲ್ಲಮ್ಮನ ಗುಡ್ಡ ದರ್ಶನ ಗುಡ್ಡಕ್ಕೆ ಹೋಗಿ ದರ್ಶನ ಮಾಡಿಸ್ಕೊಂಡು ನೆಕ್ಸ್ಟ್ ನಾವು ಈ ಪ್ಲೇಸಿಗೆ ಬಂದು ಸೊ ಇದನ್ನೆಲ್ಲ ನಿಮ್ಗೆ ತೋರ್ಸಾಕತ್ತೀನಿ ನೋಡಿರಿ.
ಸಿದ್ದೇಶ್ವರ ಗುಡಿ ಇದು ಒಳಗಡೆ ಈ ಫೋರ್ಟ್ ಬಾಜುನ ಒಂದು ದೇವಸ್ಥಾನ ಐತಿ. ಸೊ ಫಸ್ಟ್ ಅಲ್ಲಿ ಹೋಗಿ ನಾವು ದರ್ಶನ ತೊಗೊಂಡ್ವಿ. ಆ್ಯಕ್ಚುಲಿ ಇದು ಫೋರ್ಟ್ ಏನೈತಲ್ರಿ, ಭಾಳ ಎತ್ತರದ ಮೇಲೆ ಕಾಣ್ಸಕತ್ತಿತ್ತು. ನಮಗನ್ಸುತ್ತು ಭಾಳ ಸ್ಟೆಪ್ಸ್ ಅದಾವ ಇವು ಮುಂದೆ ಬಂದ ಮೇಲೆ ಅಂತ ಅಂದ್ಕೊಂಡಿದ್ವಿ ನಾವು. ಬಟ್ ಏನು ಹತ್ತ ತ್ರಾಸಂತೂ ಏನೂ ಇಲ್ಲರಿ. ಇದು ಡೈರೆಕ್ಟ್ ನಾವು ಏನಿದು ಮೇಲೆ ಗುಡ್ಡದ ತನಕ ನಾವು ಗಾಡಿಗಳನ್ನ ಒಯ್ಬೋದು. ಅಲ್ಲಿಂದ ಸುಮಾರು ಒಂದು 10-12 ಮೆಟ್ಲೂ ಇಲ್ಲ ನೋಡ್ರಿ, ಅಷ್ಟು ಅದಾವು. ಸ್ವಲ್ಪ ಅಪ್ ಐತಿ, ಸ್ವಲ್ಪ ಸುಸ್ತಾಕತ್ತೆ ಅಷ್ಟೆ. ಅಷ್ಟು ಬಿಟ್ಟರೆ ಬೇರೆ ಏನೂ ತ್ರಾಸಿಲ್ಲ. ಇಲ್ಲಿಗೆ ಬರಾಕ ನಡ್ಕೊಂಡು ಬರಬೇಕು ಹಂಗೆ ಹಿಂಗೆ ಅಂತ. ನಮಗೆ ಮಧ್ಯಾಹ್ನ ಬಿಸಿಲು ಭಾಳ ಐತ್ರಿ. ಬೆಳಗ್ಗೆ ಎಷ್ಟು ಮೋಡ ಐತಲ್ಲ, ನಾವು Belgaum ದಾಟಿದ ಮೇಲೆ ಅಷ್ಟು ಬಿಸಿಲು ಇತ್ತು ನೋಡಿರಿ. ಸೊ ನಮಗೇನು ಅಷ್ಟು ತ್ರಾಸು ಅನ್ನಿಸ್ಲಿಲ್ಲ, ಬಿಸಿಲು ಒಂದು ಬಿಟ್ಟರೆ ಏನೂ ತ್ರಾಸು ಅನ್ನಿಸ್ಲಿಲ್ಲ. ಸೊ ಹೋಗಿ ಅಲ್ಲಿ ನಾವು ಬಾಜುಕ ಮೊದಲು ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿಕೊಂಡು ಮತ್ತು ಇಲ್ಲಿಗೆ ಬಂದ್ವಿ ನೋಡಿರಿ. ಇಷ್ಟು ಒಂದು ಒಳ್ಳೆ ಪ್ಲೇಸು ಅಂತಂದ್ರೆ ಭಾಳ ಚೆನ್ನಾಗೈತಿ. ಮತ್ತು ಇದು ಒಂದು ಪ್ರವಾಸಿ ಸ್ಥಳ ಅಂತಲೇ ಹೇಳ್ಬೋದು. ಇನ್ನು ಸುತ್ತಲೂ ಏನೈತಲ್ರಿ ನಮ್ಮದು, ನಾವು ಈ ಸ್ಟ್ಯಾಚುವನ್ನು ರೌಂಡ್ ಹಾಕ್ಕೊಂಬರಂಗೆ ಒಂದು ಇದು ಮಾಡ್ಯಾರ. ಅಲ್ಲಿ ನಾವು ನಿಂತು ನೋಡಿದಾಗ Belgaum ಫುಲ್ಲ Belgaum ಮತ್ತು ಅದ್ರ ಸುತ್ತಮುತ್ತಲ ಇರೋ ಹಳ್ಳಿಗಳು ಇಷ್ಟಿಷ್ಟು ಇಷ್ಟಿಷ್ಟು ಎಷ್ಟು ಚಂದ ಕಾಣಿಸ್ತಾವಂದ್ರೆ, ಆ ಒಂದು ಅಷ್ಟು ಚಂದ ಕಾಣಿಸ್ತಾವಂದ್ರೆ ಭಾಳ ಅಂದ್ರೆ ಭಾಳ ಮಸ್ತ್ ಕಾಣಿಸ್ತಾವೆ ನೋಡಿರಿ. ಫುಲ್ ನಾವು ಗುಡ್ಡದ ಮೇಲೆ ನಿಂತ್ಕೊಂಡು ಕೆಳಗಡೆ ಆ ವ್ಯೂವನ್ನು ನೋಡಿದಾಗಂತೂ ಭಾಳ ಮಸ್ತ್ ಕಾಣಿಸ್ತಾವೆ. ನಾನು ಮತ್ತು ನಮ್ಮ ಸಿದ್ದು ಮುಂದೆ ಹೊಂಟಿದ್ವಿ, ನಮ್ಮ ಮನೆಯವರು ಮತ್ತು ಧೀರಜ ಹಿಂದಿಂದ ಬರಾಕತ್ತಿದ್ರು. ಮತ್ತು ಒಂದು ಸ್ವಲ್ಪ ಧೀರಜ ವಿಡಿಯೋ ಕ್ಲಿಪ್ಸ್ ತೊಗೊಂಡ, ಮತ್ತು ನಮ್ಮ ಮನೆಯವರು ಫುಲ್ ವಿಡಿಯೋ ಮಾಡಿ ನನಗೆ ಕೊಡಾಕತ್ತಿದ್ರು. ಸೊ ನೀನು ವ್ಯೂವರ್ಸ್ಗೆ ಯಾಕೆ ತೋರಿಸ್ಬಾರ್ದು ಈ ಥರ ಪ್ಲೇಸ್ಗಳನ್ನು ಅಂತಂದು ಹೇಳಿ ಒಂದು ಒಂದು ವ್ಲಾಗು ಆಗ್ತದೆ, ಮತ್ತು ನೀವು ಒಳ್ಳೆ ಪ್ಲೇಸನ್ನು ಒಂದು ವಿಸಿಟ್ ಮಾಡ್ದಂಗೆ ಆಕತಿ, ಅವರು ಹೋಗಿ ನೋಡಬಹುದು ಅನ್ನೋದಕ್ಕೋಸ್ಕರ ಈ ವ್ಲಾಗನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ. ಇನ್ನು ದೇವಸ್ಥಾನದಿಂದ ನಾವು ಕೆಳಗಡೆ ಒಂದು ರೌಂಡ್ ಹಾಕ್ಕೊಂಡು ಸ್ಟ್ಯಾಚ್ಯೂ ಏನೈತಲ್ರಿ ಅಲ್ಲೇ ಬಂದು ನೋಡ್ರಿ. ನಾನು ಇಷ್ಟು ಇಷ್ಟು ಕಾಣಕತ್ತೀನಿ ನೋಡ್ರಿ. ಸ್ಟ್ಯಾಚ್ಯೂ ನೋಡ್ರಿ ಹೆಂಗೆ ಕಾಣ್ಸಾಕತ್ತೈತಿ, ಭಾಳ ಅಂದ್ರೆ ಭಾಳ ಮಸ್ತ್ ಐತಿ. ಖರೆ ಹೇಳ್ಬೇಕಂದ್ರೆ ಎರಡು ಕಣ್ಣು ಸಾಲಂಗಿಲ್ಲ ನೋಡ್ರಿ ನೋಡೋಕೆ, ಅಷ್ಟು ಚಂದ ಐತಿ. ಒಂದು ರೌಂಡ್ ಹೊಡ್ಕೊಂಡು ಫುಲ್ ಎಲ್ಲ ನಾನು ನೋಡಿಕೊಂಡು ಅದಾದಮೇಲೆ ಮೇಲೆ ಕಟ್ಟೈತಿ ನೋಡ್ರಿ, ಅಲ್ಲಿ ಬರಾಕತ್ತೀವಿ. ಅಲ್ಲಿ ನಿಂತ್ರೆ ನಿಮ್ಗೆ ಒಂದು ಫುಲ್ ಒಂದು ಮಸ್ತನ ವ್ಯೂ ಕಾಣಿಸ್ತತಿ. ಅದನ್ನು ನೀವು ನೋಡ್ರಿ, ಮಸ್ತ್ ಅಂದ್ರೆ ಮಸ್ತ್ ಕಾಣಿಸ್ತತಿ. ನಮ್ಮ ಜೊತೆಗೆ ನೀವು ದೇವಸ್ಥಾನ ದರ್ಶನ ಮಾಡಿದ್ರಿ ಮತ್ತು ಶಿವಾಜಿ ಮಹಾರಾಜರದ ದರ್ಶನ ಆಯಿತು ಅಂತ ಅಂದ್ಕೊಂಡು ನೋಡ್ರಿ. ಹಂಗೆ ಮುಂದೆ ಬಂದಮೇಲೆ ಫುಲ್ಲ ಒಂದು ಅದು ಏನು ಕಿಲ್ಲ ಐತಲ್ರಿ, ಗುಡ್ಡ ಐತಲ್ರಿ, ಅಲ್ಲೇ ನಾವು ನಿಂತ್ಕೊಂಡ್ರೆ ಫುಲ್ Belgaum ಅದು ಕಾಣಿಸ್ತತಿ ಅಂತ ನಿಮಗೆ ಹೇಳಿದ್ನಲ್ಲ. ಅಲ್ಲೇ ಸಿಮೆಂಟಿಂದ ಇದು ಮಾಡ್ಯಾರ. ಫುಲ್ ನಡ್ಕೊಂಡು ನಾವು ಒಂದು ರೌಂಡನ್ನು ಹೊಡ್ಕೊಂಡು ಬರ್ಬೋದು ಆ ಫುಲ್ಲ ಗುಡ್ಡದ್ದು. ಆ ರೀತಿ ಒಂದು ಸಿಮೆಂಟಿಂದೆಲ್ಲ ಇದು ಮಾಡ್ಯಾರ. ಭಾಳ ಅಂದ್ರೆ ಭಾಳ ಮಸ್ತ್ ಐತಿ. ಬಿಸಿಲು ಒಂದು ಬಿಟ್ಟರೆ ಏನೂ ತೊಂದರೆ ಆಗಲಿಲ್ಲ ನೋಡ್ರಿ ನಮಗೆ. ಸೊ ಅಲ್ಲಿ ಒಂದು ರೌಂಡ್ ಹೊಡ್ಕೊಂಡು ಫುಲ್ಲ ನಾನು ನಿಮಗೆ ತೋರಿಸಿದ್ರಾತು ಅಂತಂದು ಹೇಳಿ ನಾನು ಮುಂದೆ ಹೊಂಟಿದ್ದೆ. ಭಾಳ ಗಾಳಿನೂ ಇತ್ತು ರೀ ಕರೆ ಹೇಳ್ಬೇಕಂದ್ರೆ. ಗುಡ್ಡ ಅಂದಮೇಲೆ ಎತ್ತರ ಅಂತೂ ಇದ್ದೇ ಇರುತ್ತಲ್ರಿ. ಆಮೇಲೆ ಗಾಳಿ ಒಂದು ಮತ್ತು ನನಗೆ ಈ ದೇವಸ್ಥಾನದೊಳಗೆ ಸ್ವಲ್ಪ ಸಣ್ಣಕ್ಕೆ ಹಾಡು ಅವೆಲ್ಲ ಇಟ್ಟಿದ್ರು. ಸೊ ಹೀಗಾಗಿ ಹಾಕಿ ಇಟ್ಟಿದ್ರು. ಹೀಗಾಗಿ ನಾನು ವಾಯ್ಸ್ ಕೊಡಕತ್ತೀನಿ ಅಷ್ಟೇ. ಇನ್ನು ನಮ್ಮ ಸಿದ್ದು ಈ ಹೋಲ್ಗಳದಾವಲ್ರಿ ದೊಡ್ಡ ದೊಡ್ಡವು, ಅವನ್ನ ಯಾಕೆ ಮಾಡ್ಯಾರ, ಹಿಂಗೆ ಯಾಕೈತಿ, ಹಂಗೆ ಆಕೈತಿ ಅಂತ ಒಂದು 108 ಪ್ರಶ್ನೆ ನಮ್ಮ ಮನೆಯವ್ರಿಗೆ ಕೇಳಾಕತ್ತಿದ್ದೆ ನೋಡಿರಿ. ಸೊ ಅವನಿಗೆ ಅವರು ಸ್ವಲ್ಪ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ಕೋತಾ ಬರಾಕತ್ತಿದ್ರು. ನಾನು ಹಂಗೆ ಒಂದು ರೌಂಡ್ ಹೊಡೆದು ನಿಮಗೆಲ್ಲರಿಗೂ ತೋರಿಸಿದಾತು ಅಂತಂದು ಹೇಳಿ ನಾನು ಹಂಗೆ ಮುಂದೆ ಬರಾಕತ್ತಿದ್ದೆ. ಇನ್ನೇ ನೀವು ದೊಡ್ಡ ದೊಡ್ಡ ಹೋಲ್ಗಳು ಕಾಣ್ತಾವಲ್ರಿ, ಅಲ್ಲೇ ನಮ್ಮ ಸಿದ್ದು ಕುಂದ್ರಾಕೆ ಹೋಗೋದು ಮತ್ತು ಅಲ್ಲಿ ಕೈ ಹಾಕೋದು ಆ ರೀತಿ ಮಾಡಾಕತ್ತಿದ್ದೆ ನೋಡಿರಿ. ಇಷ್ಟು ಎತ್ತರದ ಮೇಲೆ ಐತಂದ್ರೆ ಖರೆ ಹೇಳ್ಬೇಕಂದ್ರೆ ನೋಡಿರಿ ಬೆಳಗಾವಿ ಸಿಟಿ ಮತ್ತು ಸುತ್ತಮುತ್ತ ಹಳ್ಳಿಗಳದಾವಲ್ರಿ, ಸಣ್ಣ ಸಣ್ಣ ಇದರಿಂದ ಕಾಣವು. ನಾವು ಫುಲ್ ಹಿಂಗೆ ರೌಂಡ್ ಹೊಡ್ಯಾಕತ್ತಿದ್ವಿ ಅಲ್ರಿ. ಆವಾಗ ಇನ್ನು ಪುತ್ಳ ಏನೈತಲ್ರಿ ಅದ್ರ ಹಿಂದ್ಗಡೆ ಬಂದ್ರೆ ಆ ಪ್ಲೇಸ್ ಹೆಂಗೆ ಕಾಣಿಸ್ತತಿ ಅಂತ ಒಂದು ಸತಿ ನಿಮ್ಗೆ ತೋರಿಸ್ತೀನಿ ನೋಡಿರಿ. ಬಿಸಿಲು ಒಂದು ಬಿಟ್ರೆ ಮಸ್ತ್ ಅಂದ್ರೆ ಮಸ್ತಾಗಿ ಕಾಣಕತ್ತೈತಿ ನೋಡಿರಿ. ನಮಗೆ ಸ್ವಲ್ಪ ತ್ರಾಸು ಆಗಾಕತ್ತೈತಿ ನಡ್ಕೊತ ಬರಾಕ ಸಿದ್ದುನ ಕರ್ಕೊಂಡು. ಸೊ ಅವನು ನೋಡಲಿ ಅಂತ ಅವನಿಗೆ ಕರ್ಕೊಂಬಂದಿದ್ವಿ. ಇನ್ನೂ ಸುಮಾರು ಕೆಲಸಗಳು ಇಲ್ಲೇ ಬಾಕಿ ಅದಾವು ಅಂತ ಅನ್ಸಾಕತ್ತಿತ್ತು ನೋಡ್ರಿ ನನ್ಗೆ. ಯಾಕಂದ್ರೆ ಗಾರ್ಡನಿಂಗ್ ಕೆಲಸ ಅದು ಇದು ಕೆಲಸ ಹಂಗೆ ಶುರುವನೇ ಇತ್ತು. ಬರ್ರಿ ಹಂಗೆ ಒಂದು ಸ್ವಲ್ಪ ಮುಂದ್ಕತನ ಹೋಗೋಣ, ಅಲ್ಲಿಂದ ನಿಮ್ಗೆ ಬೆಳಗಾವಿ ಹೆಂಗೆ ಕಾಣಿಸ್ತತಿ ಅಂತ ತೋರಿಸ್ತೀನಿ. ಈಗ ನಾನು ಒಂದು ರೌಂಡ್ ಹೊಡ್ಕೊಂಡು ಈ ಸೈಡ್ ಬಂದೀನಿ, ಅರ್ಧ ರೌಂಡ್ ಆಗೈತಿ. ಹಿಂಗೆ ಮುಂದೆ ಹೋದ್ರೆ ಫುಲ್ ಒಂದು ಆ ದೇವಸ್ಥಾನ ಕಡೆಗೆ ಹೋದ್ರೆ ಒಂದು ರೌಂಡ್ ಆಗ್ತದೆ ನೋಡ್ರಿ. ಇನ್ನು ಖರೆ ಹೇಳ್ಬೇಕಂದ್ರೆ ನಮ್ಮ ಸಿದ್ದುಗೆ ಒಂದು ಸ್ವಲ್ಪ ಸುಸ್ತಾಗೈತೆ ರೀ. ಫುಲ್ ದೊಡ್ಡ ಇದನ್ನ ಐತಿ, ಒಂದು ಸುತ್ತನೇ ಇತ್ತು. ನಾವೇನು ಎಂಟ್ರೆನ್ಸಿಂದ ಬರ್ತೀವಲ್ಲ ಅಲ್ಲಿಂದ ಫುಲ್ ದೇವಸ್ಥಾನದಿಂದ ಸ್ಟ್ಯಾಚು ಕಡೆಗೆ ಬಂದು ನಾವು ಫುಲ್ ಒಂದು ರೌಂಡ್ ಹೊಡ್ಕೊಂಬರ್ಬೇಕಂದ್ರೆ ದೂರ ಆಗ್ತೈತಿ. ಮತ್ತು ಬಿಸಿಲು ಬೇರೆ, ಅವನಿಗೆ ಹೊಟ್ಟೆನೂ ಹಸಿವಾಗಿತ್ತು. ಸೊ ನಾವು ಇದನ್ನ ಇಲ್ಲಿ ಬಂದು ದರ್ಶನ ಮುಗಿಸ್ಕೊಂಡು ಕೆಳಗೆ ಹೋಗಿ ಊಟ ಮಾಡಿ, ಇನ್ನು ಮಧ್ಯಾಹ್ನದ ಊಟ ಮಾಡಿ ನಾವು ಪುನಃ ಬಿಡೋರು ಇದ್ವಲ್ಲ ರೀ, ಹಿಂಗೆ ಬಿಟ್ಬಿಡೋಣ ಅಂತಂದು ಪ್ಲ್ಯಾನ್ ಆಗಿತ್ತದು. ಸೊ ನಾವು ಫಸ್ಟ್ ಟೈಮ್ ಒಂದು ಬಂದಿದ್ವಲ್ಲ, ಹೀಗಾಗಿ ನಮ್ಗೆ ರೋಡ್ಗಳು ಒಂದು ಸ್ವಲ್ಪ ಕನ್ಫ್ಯೂಸ್ ಅದು. ಗೂಗಲ್ ಮ್ಯಾಪ್ ಹಾಕೊಂಬಂದ್ರೆ ಒಂದು ಸ್ವಲ್ಪ ಅದು ಗೊತ್ತಲ್ಲ ರೀ, ಹಿಂಗೆಂಗೋ ಒಳಗಡೆ ಹೋಗಿ ತೋರಿಸ್ತತಿ. ಮತ್ತು ಕೇಳ್ಕೊತ ಬರ್ಬೇಕು ಅಂತಂದು ಅಂದ್ಕೊಂಡು ನಾವು ಕೇಳ್ಕೊತ ಮ್ಯಾಪನ್ನು ಹಾಕ್ಕೊಂಡಿದ್ರು ನಮ್ಮ ಮನೆಯವರು. ಮತ್ತು ಅಲ್ಲೆಲ್ಲ ಕೇಳಿಕೊಂಡು ಫೈನಲಾಗಿ ನಮ್ಮ ಮನೆಯವ್ರಿಗೆ ಇಲ್ಲಿ ಕರ್ಕೊಂಡು ಬರ್ಬೇಕು, ತೋರಿಸ್ಬೇಕಿತ್ತು ಅನ್ನೋದೊಂದು ಅವ್ರಿಗಿತ್ತು. ಸೊ ಹೀಗಾಗಿ ಬಂದ್ವಿ. ಮತ್ತು ನನಗೂ ಒಂದು ಒಳ್ಳೆ ಪ್ಲೇಸನ್ನು ನಿಮಗೂ ತೋರಿಸ್ದಂಗೆ ಆಗ್ತೈತಿ, ಊರಿಗೆ ಬಂದಿದ್ದಕ್ಕೂ ಒಂದು ಸಾರ್ಥಕ ಆಗ್ತದೆ ನೋಡಿರಿ ಅಂದ್ಕೊಂಡು ನಾನು ಹೋಗೇ ಬರೋಣ ಅಂತಂದು ಹೇಳಿ ಅಂದ್ಕೊಂಡಿದ್ನಲ್ಲ. ಸೊ ಅದು ಇವತ್ತು ಈಡೇರುತ್ತೆ ನೋಡಿರಿ. ಭಾಳ ದಿನದಿಂದ ಅಂದ್ಕೊಂಡಿದ್ರು ನಮ್ಮ ಮನೆಯವ್ರು, ಯಾವಾಗ ನೋಡಿದ್ರಲ್ಲ, ಸೊ ಅವಾಗಿಂದನ ಅಂದ್ಕೊಂಡಿದ್ರು. ಸೊ ಇವಾಗ ಎಲ್ಲ ಮುಗಿಸ್ಕೊಂಡು ಕೆಳಗಡೆ ಬಂದ್ವಿ. ಹಂಗೆ ಊಟ ಗೀಟ ಮಾಡಿ ಮತ್ತು ನಮ್ಮ ಜರ್ನಿ ಬೆಳಗಾವಿಂದ ಪೂನಾದ ಕಡೆಗೆ ಹೊರಟಿ ನೋಡಿರಿ. ಸೊ ಇವತ್ತಿನ ಈ ವ್ಲಾಗು ನಿಮ್ಗೆ ಇಷ್ಟ ಆಗೈತೆ ಅಂದ್ಕೊಂಡು ನೋಡಿರಿ, ಇಷ್ಟ ಆಗಿರಲೇಬಹುದು ಅಂತ ಅಂದ್ಕೊಂಡಿನಿ. ಸೊ ಮತ್ತು ನಿಮಗೆ ಯಾವ ಥರದ ವ್ಲಾಗ್ ಇಷ್ಟ ಆಗ್ತಾವೆ ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ಮತ್ತು ಇವತ್ತಿನ ವ್ಲಾಗು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಮತ್ತು ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಂಗೆ ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲನ್ನು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಮತ್ತೆ ಸಿಗ್ತೀನಿ ರೀ ನಾಳಿನ ವ್ಲಾಗ್ನಾಗ. ಅಲ್ಲಿವರೆಗೂ ಬಾಯ್.